ಸನ್ಮಾನ್ಯ ಅಧ್ಯಕ್ಷರೇ, ತಮ್ಮ ಮೂಲಕ ಉಪಮುಖ್ಯಮಂತ್ರಿಗಳಿಗೆ ನಮಗೊಂದಷ್ಟು ಕ್ಲಾರಿಟಿ ಆಗ್ತಾ ಇಲ್ಲ. ಇನ್ನೂ ಇದು ಗ್ರೇಟರ್ ಬೆಂಗಳೂರಾ ಅಥವಾ ಇನ್ನು BBMPನ, ಎರಡು ಮಿಕ್ಸ್ ಇದೆ ಅಧ್ಯಕ್ಷರೇ. ಯಾಕೆ ಅಂತ ಹೇಳಿದ್ರೆ ಅನೇಕ ವಿಷಯಗಳು ಮೊನ್ನೆ ಹೈಕೋರ್ಟಲ್ಲೂ ಕೂಡ ಒಬ್ಬ AW ಹೋಗಿ ಪ್ರಶ್ನೆ ಮಾಡಿದ, ಅಲ್ಲಿ ಇನ್ನೂ ಗ್ರೇಟರ್ ಬೆಂಗಳೂರು ಆಗಿದೆಯಾ ಅಥವಾ ಇನ್ನೂ ಹಳೆ ನಗರ ಪಾಲಿಕೆನೇ ಇದೆಯಾ ಅನ್ನೋದು ಕ್ವಶನ್ ಕೂಡ ರೈಸ್ ಆಗಿದೆ. ಬೆಂಗಳೂರು ಜನನೂ ಅಷ್ಟೇ. ಈಗ ತಾವು ಯಾವ ರೀತಿ ಮಾಡಿದ್ದೀರಾ ಅಧ್ಯಕ್ಷರೇ, ಅಲ್ಲಿ ಒಬ್ಬರು ಅಧಿಕಾರಿನ ಹಾಕಿದ್ದೀರಾ, ಅವರು ಏನೇನು ಬೇಕೋ ಎಲ್ಲ ಟ್ಯಾಕ್ಸ್ ಹಾಕ್ಬಿಟ್ಟು ಬಿಟ್ಬಿಟ್ಟಿದ್ದಾರೆ. ಸ್ಟೇರ್ ಕೇಸಿಂದ ಹಿಡಿದು ಲಿಫ್ಟ್ಗಳಿಂದ ಹಿಡಿದು ಎಲ್ಲದಕ್ಕೂ 30,000 ಮನೆಗಳಿಗೆ ಈಗಾಗಲೇ ಹೊಸದಾಗಿ ನೋಟಿಸ್ ಕೊಟ್ಟಿದ್ದಾರೆ ಸರ್. ಒಂದ್ಸಲ ಎಲ್ಲ ಆಗೋದ್ಮೇಲೆ, ಅಂದರೆ ಟ್ಯಾಕ್ಸ್ ಎಲ್ಲ ಕಟ್ಸ್ಕೊಂಡ್ಮೇಲೆ ಮತ್ತೆ ಒಂದು 30,000 ಮನೆಗಳಿಗೆ ಈಗಾಗಲೇ ಮತ್ತೆ ನೋಟಿಸ್ ಕೊಡ್ತಾ ಇದ್ದಾರೆ. ಅಂದರೆ ಈ ಬಫರ್ ಏರಿಯಾ ಇರುವಂಥದ್ದು ಅದಕ್ಕೂ ಟ್ಯಾಕ್ಸ್ ಕಟ್ಟಬೇಕು ಅಂತ ಕೊಡ್ತಾ ಇದ್ದಾರೆ. ದಿನಕ್ಕೊಂದೊಂದು ರೂಲು. ಈ ಗ್ರೇಟರ್ ಬೆಂಗಳೂರು ರೂಲಾ ಇದು ಅಥವಾ ಹಳೆ ಮಹಾನಗರ ಪಾಲಿಕೆ ರೂಲಾ? ನಿಜವಾಗ್ಲೂ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಏನಾದರೂ ಒಂದು ಕ್ಲಿಯರ್ ಮಾಡಿ. ಆಮೇಲೆ ನೀವು ಗ್ರೇಟರ್ ಬೆಂಗಳೂರು ಅಂತ ಮಾಡ್ತಾ ಇದ್ದೀರಾ, ಅದಕ್ಕೆ ನಾವೆಲ್ಲರೂ ಕೂಡ ಹಿಂದೆ ಸ್ವಾಗತ ಹೇಳಿದ್ವಿ. ನೀವೇನು ಹೇಳಿದ್ರಿ, ಬೇರೆ ಬೇರೆ ಬೆಂಗಳೂರಿಗೆ ಸಂಬಂಧಪಟ್ಟಂಥ ಹೊಸ ಏರಿಯಾಗಳನ್ನೆಲ್ಲ ನಾವು ಸೇರಿಸ್ಕೋತೀವಿ, ಮತ್ತು ಹೆಚ್ಚು ಆದಾಯ ಬರುವಂಥ ಏರಿಯಾಗಳನ್ನ ನಾವು ಸೇರಿಸ್ಕೋತೀವಿ ಅಂತ ಹೇಳಿದ್ರಿ. ಈಗ ಅದೇನು ಕಾಣಿಸ್ತಾ ಇಲ್ಲ, ಯಾವುದು ಒಂದು ಹಳ್ಳಿನೂ ಸೇರಿಸಲ್ಲ, ಯಾವ ಏರಿಯಾನೂ ಸೇರಿಸಲ್ಲ ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಅದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ನಾವು ದಿನಕ್ಕೊಂದು ಬಿಲ್ ತಂದು ಗ್ರೇಟರ್ ಬೆಂಗಳೂರು ಬಗ್ಗೆ ಈ ರೀತಿ ಚರ್ಚೆ ಆದರೆ ಸರಿ ಆಗಲ್ಲ. ಮತ್ತೆ ಅಲ್ಲಿ ಮಹಾನಗರ ಪಾಲಿಕೆ ಸದಸ್ಯರು ಇಲ್ಲ. ಈಗ BBMP 4-5 ವರ್ಷದಿಂದ ಇಲ್ಲ ಸರ್. ಅಟ್ಲೀಸ್ಟ್ MLAಗಳ ಜೊತೆ ಆದರೂ ಕಮಿಷನರ್ದು ಸಭೆ ಆಗಬೇಕು, ನಮ್ಮ ಮಿನಿಸ್ಟರ್ ಜೊತೆ ಸಭೆ ಆಗಬೇಕಾಗಿತ್ತು. ಒಂದು ಸಭೆನೂ ಆಗಲ್ಲ ಸರ್. ಪಾಪ ಅವರು ವಿಧಾನಸೌಧದಲ್ಲಿ ಕರೆದಿದ್ರು, ಬೆಂಗಳೂರು ಇಡೀ ಬೆಂಗಳೂರು ವಿಷಯ ಮಾತಾಡಿದ್ವಿ, ಹೋದ್ವಿ. ಇವತ್ತವರೆಗೂ ಕೆಲವೆಲ್ಲ ಇಂಪ್ಲಿಮೆಂಟೇ ಆಗಿಲ್ಲ. ಅದರಿಂದ ಎವ್ರಿ ಮಂತು ಅಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ ಕಾಯ್ದೆ ತರಬೇಕಂದ್ರೆ ಅಥವಾ ಇನ್ನೇನಾದರೂ ಇಂಪ್ಲಿಮೆಂಟ್ ಮಾಡ್ಬೇಕಂದ್ರೆ ಮಹಾನಗರ ಪಾಲಿಕೆ ಸದಸ್ಯರು ಇದ್ರು ಆಗ. ಈಗ ಇಲ್ಲ. ಬೆಂಗಳೂರು MLAಗಳನ್ನಾದ್ರೂ ಜೊತೆ ಇಟ್ಕೊಂಡು ಒಂದು ಸಭೆ ಆಗಿದೆಯಾ ಕಮಿಷನರ್ ಜೊತೆ? ಅದೂ ಇಲ್ಲ ಸರ್. ಏನೂ ಕ್ಲಾರಿಟಿ ಇಲ್ಲ ಸರ್. ಈ ಖಾತಾ ಅಂತ ಮಾಡಿದ್ದಾರೆ, ಅದು ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದಾರೆ ಅಂತ ಎಲ್ಲರಿಗೂ ಕೂಡ ಗೊತ್ತಿದೆ, ಅವ್ರಿಗೂ ಸೇರಿ ಈ ಖಾತಾ ವಿಷಯ. ಮತ್ತೆ ಕರೆಂಟ್ ಬೇರೆ ಕೊಡ್ತಾ ಇಲ್ಲ ಎಲ್ಲೂ. ಈ 30 40 40 60 ರಿಲ್ಯಾಕ್ಸ್ ಮಾಡಲಿಲ್ಲ ಅಂದರೆ ಸರ್ ನಿಜವಾಗ್ಲೂ ನಿಮ್ಮ ಸರ್ಕಾರಕ್ಕೆ ಜನ ಚೀಮಾರಿ ಆಗ್ತಾರೆ ಸರ್. ದಯವಿಟ್ಟು ಇದನ್ನು ನೀವು ಬೇಕಂದ್ರೆ ಸರ್ವೆ ಮಾಡಿಸಿ. ನಮ್ಗೆ ಗೊತ್ತಿದೆ, ಸುಪ್ರೀಂ ಕೋರ್ಟ್ ಆರ್ಡ್ರು ಎಲ್ಲ ಗೊತ್ತಿದೆ. ಏನಾದರೂ ಒಂದು ರಿಲ್ಯಾಕ್ಸೇಷನ್ ತನ್ನಿ ಸರ್. ನಿಜವಾಗ್ಲೂ ಇಲ್ಲಾಂದ್ರೆ ನಿಮಗೆ ಅವರು, ನೀವು ಬೇಕಂದ್ರೆ ನಿಮ್ಮ ಕಾರ್ಯಕರ್ತರ ಕೈಯಲ್ಲಿ ಒಂದು ಸರ್ವೆ ಮಾಡಿಸಿ ಸರ್. ಶಾಪ ಆಗ್ತಾ ಇದ್ದಾರೆ ಸರ್ ಎಲ್ಲರೂ. 30 40 ಬಿಲ್ಡಿಂಗು ಕೂಡ ನೀವು ಕರೆಂಟ್ ಕೊಡಲಿಲ್ಲ ಅಂದರೆ ಹೇಗಾಗ್ಬೋದು ಸರ್? ಆಮೇಲೆ ಆ OC ವಿಷಯ ಸರ್, ಆ OCದು ಏನಾದರೂ ಒಂದು 30 40 40 60ಗಾದರೂ ಒಂದು ರಿಲ್ಯಾಕ್ಸೇಷನ್ ಕೊಡಿ ಸರ್. ತುಂಬ ಜನ ಬಡವರಿದ್ದಾರೆ. ಅಲ್ಲ, ಈ ಬಿಲ್ಲದು ಅಷ್ಟೇ ಸರ್. ಗ್ರೇಟರ್ ಬೆಂಗಳೂರು ದಿನ ಒಂದೊಂದು ತಂದರೆ ಜನಕ್ಕೆ ಅರ್ಥ ಆಗೋದು ಹೇಗೆ? ಈ ಬಿಲ್ಲಲ್ಲೂ ಕೂಡ ನಮಗೆ ರಿಯಲ್ ಆಗಿ ಕ್ಲಾರಿಟಿ ಇಲ್ಲ ಸರ್. ನೀವು ಏನೋ ಕೇಳ್ಕೊತಾ ಇದ್ರಿ ಅಧಿಕಾರಿಗಳನ್ನ, ನಮ್ಗೇನು ಅಷ್ಟೊಂದು ನಮಗೂ ಕ್ಲಾರಿಟಿ ಕಾಣಿಸ್ತಾ ಇಲ್ಲ. ಯಾರನ್ನ ನೇಮಕ ಮಾಡ್ಕೊಳ್ಳೋದಕ್ಕೆ ಏನು ಮಾಡ್ಕೋತೀರಾ ಏನು ಅಂತ ಅರ್ಥ ಆಗ್ತಾ ಇಲ್ಲ. ಸ್ವಲ್ಪ ಸವಿರವಾಗಿ ಮಾತಾಡುವಂಥ ಸಂದರ್ಭದಲ್ಲಿ ಇದ್ರ ಬಗ್ಗೆ ಹೇಳಿ ಸರ್.